News 5ಗೆ ಸ್ವಾಗತ. ಹೆಚ್ಡಿಕೋಟೆ ತಾಲೂಕಿನ ಆಹಾರ ಸುರಕ್ಷತಾ ಅಧಿಕಾರಿ ಟಿ ರವಿಕುಮಾರ್ ಮತ್ತು ತಂಡದವರು ಹೆಚ್ಡಿಕೋಟೆ ತಾಲೂಕಿನ ಕೇರಳ ಗಡಿ ಭಾಗವಾದ ಆನೆಮಾಳ ಗ್ರಾಮದಲ್ಲಿ ಆಹಾರ ಪರವಾನಗಿ ಇಲ್ಲದ ಹೋಟೆಲ್ ಮತ್ತು ಬೇಕರಿಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ನಂತರ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್, ಮಾಲೀಕರು ಮತ್ತು ವ್ಯಾಪಾರಸ್ಥರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ಆಹಾರವನ್ನು ನೀಡಬೇಕು. ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ಉಳಿದಿರುವ ಆಹಾರ, ಚಿಕನ್, ಮಟನ್, ಫಿಶ್ಗಳ ಆಹಾರವನ್ನು ನೀಡಬಾರದು. ಚಿಕನ್, ಮಟನ್ ಮತ್ತು ಫಿಶ್ಗಳನ್ನು ಕಟ್ ಮಾಡಿದ ನಂತರ ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು. ಆಗಾಗ ಜಾಗವನ್ನು ಪೆನಾಯಿಲ್ನಿಂದ ಸ್ವಚ್ಛಗೊಳಿಸಬೇಕು. ಮಟನ್, ಚಿಕನ್ ಮತ್ತು ಫಿಶ್ಗಳಲ್ಲಿ ಬರುವ ಘನ ತ್ಯಾಜ್ಯಗಳನ್ನು ಗ್ರಾಮ ಪಂಚಾಯಿತಿಯವರು ನೇಮಿಸಿರುವ ವಾಹನಕ್ಕೆ ಮಾತ್ರ ಕೊಡಬೇಕು. ರಸ್ತೆ ಬದಿ, ಕೆರೆಕಟ್ಟೆ, ನದಿಗಳಲ್ಲಿ ಬಿಸಾಡಬಾರದು. ಹಾಗೂ ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಹೋಟೆಲ್ ಮತ್ತು ಬೇಕರಿ ಮಾಲೀಕರು, ವ್ಯಾಪಾರಸ್ಥರು ಒಂದು ವಾರದೊಳಗೆ ಕಡ್ಡಾಯವಾಗಿ ಆಹಾರ ಪರವಾನಗಿ ಅಂದರೆ ಲೈಸೆನ್ಸ್ ಪಡಿಬೇಕು. ಇಲ್ದಿದ್ರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಸ್ಥಳದಲ್ಲೇ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ರವಿರಾಜು, ಸಿದ್ದರಾಜು ಇನ್ನಿತರರು ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಅಂತ ಬಿಡ. ಅದು ಹುಡುಗನ ನಂಬರು.
ಏನಂತ ಸುರೇಶ?
ಫುಡ್ ಆಫೀಸಿಂದ ಒಂದು ಮ್ಯಾನುಫ್ಯಾಕ್ಚರ್ ಇರ್ಬೇಕು ಎಲ್ಲ ಐಟಮ್ಸ್ ಅಂತ.
ಈಗ ನೋಟಿಸ್ ಕೊಡ್ತಾ ಇದೀನಿ.
ಹಾಂ.
ಇನ್ನೊಂದು 2-3 ದಿವಸ ಹಬ್ಬ ಕಳೆದ್ಮೇಲೆ ಬಂದು ಮಾಡಿಸು.
ನೀಟ್ನೆಸ್ ಅವೆಲ್ಲ ಬೇಕು ಅಂತ. ಸುರೇಶ್ ಅಂತ ನನ್ನ ಹೆಸರು ಹಾಕಿದ್ದೀರಾ?
ಫೋಟೋ ಐತೆ.
ಹಾಂ, ಅಲ್ಲ, ಟ್ಯೂಷನ್.
ಕ್ಲೀನ್ ನೀಟಾಗಿ ಇಟ್ಕೋಬೇಕು, ಎಲ್ಲ ಕ್ಲೋಸ್ ಮಾಡಬೇಕು. ಹಾಂ, ಕ್ಲೀನ್ ಇದೆ. ಬೀಡಿ ಸಿಗರೇಟ್ ಸೇದ್ತೀರಿ?
ಇಲ್ಲ ಸರ್, ಇಲ್ಲ, ನಮಗೂ ಅಲೌಡ್ ಇಲ್ಲ.
ಸ್ಮಾಲ್
ನಮಗೂ ಅಲೌಡ್
ಈಗ ತೊಗೊಂಬರ್ತೀವಿ, ಮಧ್ಯಾಹ್ನ ಖಾಲಿ ಆಗೋಗುತ್ತೆ, ಸಂಜೆ ಒಳಗೆ ಖಾಲಿ ಆಗುತ್ತೆ.
ಯಾವುದೇ ಕಾರಣಕ್ಕೂ ಒಂದಿನ ಮೇಲೆ ಇಡಬಾರ್ದು.
ಒಂದು ದಿವಸ.
ಅದು ಇದಕ್ಕೆ ಸರ್.
ಇಲ್ಲ, ಉತ್ಪತ್ತಿ ಆದ್ರೆ ಅದು ಡೆಂಗ್ಯೂ ಜ್ವರ ಬರುತ್ತೆ ಕಣೆ.
ಹೌದು ಸರ್, ಇದು ಮಳೆ ಬಿತ್ತಲ್ಲ, ಇದೆಲ್ಲ ಮುಚ್ಚಿದೀವಿ.
ಹಾಂ, ಅಲ್ಲಿ ಸೊಳ್ಳೆ ಬರ್ತಲ್ಲ.
ಮಳೆ ಹೋದ್ಮೇಲೆ ಕಾಂಕ್ರೀಟ್ ಹಾಕ್ಸ್ತೀವಿ ಇದ್ರ ಮೇಲೆ.
ಹಾಂ, ಓ, ಹಿಂಗೆ ಓಪನ್ ಆಗಿಬಿಟ್ರೆ ಸೊಳ್ಳೆ ಉತ್ಪತ್ತಿ. ಯಾವಾಗ ಮಾಡಿಸಿದ್ದು?
ಕಳೆದ ವರ್ಷ ರೀ, ಡೇಟ್ ಆಗಿದೆ, ಗೊತ್ತಿಲ್ಲ. ಏನು ಹುಡುಗರ ಗೊತ್ತಿಲ್ಲ ಏನು.
ಇದು ನಿಮ್ಮ ಹೆಸರೇನು?
ಬಿಡಬಾರ್ದು ಹಿಂಗೆ ಈ ಥರ.